ಹಿತ ಕಾಯುವಲ್ಲಿ ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತಿರುವಂತಹ ಗ್ರಾಮೀಣ ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರು M R W, V R W, U R W ಗೌರವಧನವನ್ನು ಹೆಚ್ಚಳ ಮಾಡಬೇಕು ಅತ್ಯಂತ ಅಗತ್ಯವಾಗಿದ್ದು, ಸರ್ಕಾರ ಪ್ರಥಮ ಆದ್ಯತೆ ಮೇಲೆ ಇವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡಿಕೊಳ್ತಾ, ಅನೇಕ ನಮ್ಮ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಅವಕಾಶ ಕೊಟ್ಟರೆ ಎರಡು ನಿಮಿಷ ಮುಗಿಸ್ಬಿಡ್ತೀನಿ.
ಓಕೆ, ಇಲ್ಲ, ಅವಕಾಶ ಇಲ್ಲ. ಆಗ ಇಲ್ಲ ಅಲ್ಲ ನೋಡಿ, ಆಗದಿಂದ ನೀವು ಮಾತಾಡ್ತೀರಿ, ಏನೆಲ್ಲ ಅಲ್ಲಿಂದ ಇಲ್ಲಿಂದೆಲ್ಲ ಮಾತಾಡಿ, ಈಗ ಲಾಸ್ಟಿಗೆ ಕ್ಷೇತ್ರ ಬಂದು ಹೇಳಿದ್ರೆ ಆಗ್ತದಾ?
ಎರಡೇ ನಿಮಿಷ ಸರ್, ಪ್ಲೀಸ್. ನೀವು ಹೇಳಿದ್ರೆ ನೀವು ಹೇಳಿದ್ರೆ ಪ್ಲೀ ನೀವು ಮಾತಾಡ್ತಾ ಹೇಳಿ ಪ್ಲೀಸ್ ಅನ್ನಕ್ಕೆ ಪ್ಲೀಸ್ ಅನ್ನಕ್ಕೆ ಪ್ಲೀಸ್ ಅನ್ನಕ್ಕೆ ಪ್ಲೀಸ್ ಅನ್ನಕ್ಕೆ ಗೌರವ ಕೊಡಿ ಅಂತ ಅದು ಯಾವ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ನಾನು ಪ್ಲೀಸ್ ಅಂತ ಕೇಳ್ಕೊಳ್ತಾ ಇದ್ದೀನಿ.
I should understand. ಎರಡು ಮೂರು ಜನ ಮಾತಾಡ್ಲಿಕ್ಕಿದ್ದಾರೆ, ಇವರು ಮಾತಾಡ್ಲಿಕ್ಕೆ, ಸೀನಿಯರ್ ಮೆಂಬರ್ಸ್ ಮಾತಾಡ್ಲಿಕ್ಕಿದ್ದಾರೆ.
Please sir, allow allow me to allow me to just submit sir, please sir.
ಅಲ್ಲಲ್ಲ, ಕರೆಕ್ಟ್. ಈಗ ನಾನು ಎಷ್ಟು ಪ್ಲೇಸ್ ಬೇಕಾದ್ರೆ ಹೇಳ್ತೇನೆ ನಿಮ್ಗೆ ಈಗ.
ನಾನು ಪ್ರತಿನಿಧಿಸ್ತಕ್ಕಂಥ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ಮೂರು ತಾಲೂಕುಗಳ ಒಳಗೊಂಡಿರುತ್ತೆ ಮಾನ್ಯ ಅಧ್ಯಕ್ಷರೇ. ಸುಮಾರು ಮೂವತ್ತೊಂದು ಗ್ರಾಮ ಪಂಚಾಯತಿ, ಮೂವತ್ತೊಂದು ನಗರಸಭಾ ವಾರ್ಡ್ಗಳು, ಹನ್ನೊಂದು ಪಟ್ಟಣ ಪಂಚಾಯತಿ ವಾರ್ಡ್ಗಳು, ಹೀಗೆ ಸಮಗ್ರ ನೀರಾವರಿ ಅಚ್ಚುಕಟ್ಟು ಪ್ರದೇಶಗಳ ಅಭಿವೃದ್ಧಿಗೆ ಅವಕಾಶ ಅಂತಕ್ಕಂಥದ್ದು, ರೇಷ್ಮೆ ಕಾರ್ಖಾನೆ ಪುನಶ್ಚೇತನ ಮಾಡ್ತಕ್ಕಂಥದ್ದು, ಕೊಳ್ಳೆ.